ನಮಸ್ಕಾರ ಸ್ನೇಹಿತರೆ, ಇಂದಿನ ದಿನ ಒಂದು ಕವನವನ್ನು ಹೇಳಲು ಇಷ್ಟಪಡ್ತೀನಿ. ಆ ಕವನದ ಶೀರ್ಷಿಕೆ ಭೂಲೋಕದ ಪುಣ್ಯ ಪುರುಷರು. ಭೂಲೋಕದ ಪುಣ್ಯ ಪುರುಷರು. ಅಂಧ ಅನಾಥರ ಗುರು ಆದವರು ಭೂಲೋಕದ ಪುಣ್ಯಪುರುಷರು. ಅಂಧ ಅನಾಥರ ಗುರು ಆದವರು ಭೂಲೋಕದ ಪುಣ್ಯಪುರುಷರು. ಗಾನ ಸುದೆ ಹರಿಸಿದ ಗುರುವಿರಕ್ತರು, ಗಾನ ಸುದೆ ಹರಿಸಿದ ಗುರುವಿರಕ್ತರು, ಇವರೇ ನಮ್ಮ ಗುರುಪುಟ್ಟರಾಜರು, ಇವರೇ ನಮ್ಮ ಗುರುಪುಟ್ಟರಾಜರು. ಕುಮಾರೇಶ್ವರ ಕೃಪಾಪೋಷಿತರು, ಪಂಚಾಕ್ಷರಿ ಗವಾಯಿಗಳ ಶಿಷ್ಯರು. ಕುಮಾರೇಶ್ವರ ಕೃಪಾಪೋಷಿತರು, ಪಂಚಾಕ್ಷರಿ ಗವಾಯಿಗಳ ಶಿಷ್ಯರು. ವೀರೇಶ್ವರ ಪುಣ್ಯಾಶ್ರಮದ ಸಂತರು, ವೀರೇಶ್ವರ ಪುಣ್ಯಾಶ್ರಮದ ಸಂತರು, ಅಂಧ ಅನಾಥರಿಗೆ ಬೆಳಕಾದವರು, ಅಂಧ ಅನಾಥರಿಗೆ ಬೆಳಕಾದವರು. ಸಂಗೀತ ಲೋಕದ ಸರಸ್ವತಿ ಪುತ್ರರು, ಸಂಗೀತ ಲೋಕದ ಸರಸ್ವತಿ ಪುತ್ರರು, ಸಪ್ತಸ್ವರ ನುಡಿಸಿದ ಗಾನಗಂಧರ್ವರು. ನಗುಮುಗದ ಹೃದಯ ಶ್ರೀಮಂತರು, ನಗುಮುಗದ ಹೃದಯ ಶ್ರೀಮಂತರು, ಅಂಧ ಅನಾಥರ ಪಾಲಿಗೆ ಕಣ್ಣಾದವರು, ಅಂಧ ಅನಾಥರ ಪಾಲಿಗೆ ಕಣ್ಣಾದವರು. ನೀವಿಲ್ಲದ ಲೋಕ ಬಡವಾದರೂ ಸಂಗೀತದಿ ಮರುಜನ್ಮ ಪಡೆದವರು. ನೀವಿಲ್ಲದ ಲೋಕ ಬಡವಾದರೂ ಸಂಗೀತದಿ ಮರುಜನ್ಮ ಪಡೆದವರು. ಕಲಿಯುಗದ ನಡೆದಾಡುವ ದೇವರು, ಕಲಿಯುಗದ ನಡೆದಾಡುವ ದೇವರು, ಅವರೇ ನಮ್ಮ ಪುಟ್ಟರಾಜರು, ಅವರೇ ನಮ್ಮ ಪುಟ್ಟರಾಜರು. ನಮಸ್ಕಾರ.